ಕಡ್ಲಿಕೊ ಮಾಸ್ಟರ್ ಅಂತಿದ್ರು. ಏ, ನೀನು ಡ್ರಾಯಿಂಗ್ ಚಲೋ ಅದ, ಫಾರ್ಮ್ ತುಂಬಂದ್ರು. ಫಾರ್ಮ್ ತುಂಬ ರೊಕ್ಕ ಇಲ್ಲ, 3 ರೂಪಾಯಿ 15 ಪೈಸೆ ರೊಕ್ಕ ಇಲ್ಲ, ನಾ ತುಂಬ್ತೇನೆ ಅಲ್ಲ. ಅವ್ರು ತುಂಬಿದ್ರು. ಅವತ್ತು ಏನು ನಮ್ಮ ಮನೆಯೊಳಗೆ ಖುಷಿ ಪಟ್ಟಣ ಅಂದ್ರೆ, ಇವತ್ತು ಎಷ್ಟು ಅವಾರ್ಡ್ ಬಂದ್ರೂ ಕೂಡ ನಮ್ಮ ಮಾಸ್ತರ್ 3 ರೂಪಾಯಿ 15 ಪೈಸೆ ತುಂಬಿದ್ದು ನನಗೆ ಇನ್ನೂ ನೆನಪರಿಲ್ಲ. ಕಾರಣ ಏನಂದ್ರೆ, ನಮ್ಮ ಮಾಸ್ಟರ್ ನನ್ನಲ್ಲಿ ಗುರುತಿಸಿದ್ರಲ್ಲ. ನಮ್ಮ ತಾಯಿಗೆ ಬಂದು ಹೇಳಿದೆ, ಆಯಿತು ಅದನ್ನು ಹೆಂಗೆ ಮುಟ್ಸೋದು ಏನು ವಿಚಾರ ಮಾಡಂದ್ರು. ಮುಂದೆ 6 ತಿಂಗಳಿಗೆ ನ್ಯಾಷನಲ್ ವೈಲ್ಡ್ ಲೈಫ್ ಕಾಂಪಿಟೇಷನ್ ಇತ್ತು ಸ್ಟೇಟ್ ಲೆವೆಲ್. ಪೇಂಟಿಂಗ್ ಮಾಡಿ ಕಳ್ಸಂದ್ರೆ ಮಾಸ್ಟ್ರು, ಮಾಡಿ ಕಳಿಸಿದ್ವಿ. ಫಸ್ಟ್ ರ್ಯಾಂಕ್ ಬಂದುಬಿಡ್ತೀವಿ, ಫಸ್ಟ್ ಪ್ರೈಸ್ 20 ರುಪೀಸ್. ಪೇಪರಿಗೆ ಬಂತಿದ್ದು ಬಂತೆಲ್ಲ ಖುಷಿ ಆತೆಲ್ಲ ಆತು. ನಮ್ಮ ತಾಯಿ ಹೇಳಿದ್ಲು, ಮೈಸೂರು ಪಾಕ್ ಮಾಡಿಕೊಡ್ತೀನಿ, ಆ 20 ರೂಪಾಯಿ ಪಾಕೆಟ್ನಾಗ ಮಾಸ್ತರ್ ಕಡೆ ಗುರುದಕ್ಷಿಣ ಅಂತ ಕೊಟ್ಟು ಬಾ. ಒಯ್ದು ಕೊಟ್ಟು ಬಂದಿನಿ. ಮಾಸ್ಟರ್ ಏನಂದರು, ಮೈಸೂರು ಪಾಕ್ ತೊಗೋತೀನಿ, ಬಟ್ 20 ರೂಪಾಯಿ ನೀವು ಮತ್ತೆ ಅದಕ್ಕಾರ ಬೇಕು ಇಟ್ಕೋ. ಇಲ್ಲ, ನಮ್ಮಮ್ಮ ಹೇಳ್ಯಾರ ನೀವು ತೊಗೊಳ್ರಿ. ಸಂಜೆ ಮುಂದೆ ಬಂದರು ನಮ್ಮ ಮನೆಗೆ ಇಬ್ಬರು ಮಾಸ್ಟ್ರು ಬಂದು ಹೇಳಿದ್ರು, ಇಲ್ಲ ನಿಮ್ಮ ಮಗ ಹಿಂಗೆ 20 ರೂಪಾಯಿನ ಕೊಟ್ಟಾನ, ಅದನ್ನು ತೊಗೋಬೇಕು. ಇಲ್ಲ, ಅದು ರೊಕ್ಕ ಮುಟ್ಸೋದಲ್ಲ, ಗುರುದಕ್ಷಿಣ. ನೀವು ಅವನಲ್ಲಿರುವಂಥ ಕಲೆ ಗುರುತಿಸಿದ್ರಿ, ಅದಕ್ಕೆ ಅವ್ನು ಫಸ್ಟ್ ಬಂದ. ಮೊದಲನೇದು ಗುರುದಕ್ಷಿಣ ಅಂತ ಕೊಟ್ಟಾನ ವಿನಃ ಅದು ಅಮೌಂಟ್ ರಿಫಂಡೇಬಲ್ ಅಲ್ಲ.